ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ. ಪ್ಲೀಸ್ ನಮ್ಮನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳ್ಳಿಲಿರೋರ್ನ ಬೆಳೆಸಿ. ಹಾಗೆ ಇವತ್ತು ನಮ್ಮೂರಲ್ಲಿ ವಸ್ತ್ರಾಗಿ ಕವಳ, ವರ್ಷದ ಮೊದಲನೇ ಹಬ್ಬ ವಸ್ತ್ರಾಗಿ ಕವಳ ಅಂತ ಮಾಡ್ತೀವಿ. ಎಲ್ಲರೂ ಮಾಡ್ತಾರೆ ಅನಿಸುತ್ತೆ ಆಲ್ಮೋಸ್ಟಾಗಿ. ಹಾಗೆ ಕೆಲಸಗಳೆಲ್ಲ ತುಂಬ ಬೇಜಾನಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಕೊಬ್ಬರಿ ಕೂದಿಟ್ಟಿದ್ದೀನಿ, ಅದನ್ನು ಹಚ್ಚಿಲ್ಲ. ತುಂಬ ಕೆಲಸಗಳು ಬಾಕಿ ಇವೆ. ಇವತ್ತು ಮನೆ ಸಿಟ್ಟಬೇಕು, ಮನೆ ಕಸ ಗುಡಿಸ್ಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು, ಇವತ್ತು ಅಡುಗೆ ಮಾಡಬೇಕು, ಸಂಜೆ ಎಡೆ ಎಡೆ ಇಕ್ಕೋದಕ್ಕೆ ತುಂಬ ಕೆಲಸಗಳು. ನಮ್ಮ ಸು ನಮ್ಮ ಮನೇಲಿ ಸುಖ ಪುರುಷರು ಅಂದರೆ ನಮ್ಮ ರಾಕಿ, ನಮ್ಮ ಕರಿಯ ಇಬ್ಬರು. ಹಾಂ, ಹೆಂಗೆ ಮಲಗಿರ್ತಾರೆ ಯಾರೋ ನಾಯಿ ಬಂದರೆ ಬಗಳ್ಕೊಂಡು. ಹಾಗೆ ಅಡುಗೆ ಮನೆಯೆಲ್ಲ ಎತ್ತಬೇಕು. ಕರೆಂಟ್ ಹೋಯ್ತದೆ ಅಂತ ಅಂದಿದ್ರು. ಇವತ್ತು ಒಂದು ನಾಲ್ಕು ದಿವಸ ಕರೆಂಟು ಹನ್ನೊಂದು ಗಂಟೆ ತೆಗೆದ್ರೆ ಕೊಡೋದು ನಾ ಏಳುವರೆ ಅಂತ ಅಂದಿದ್ರು. ಅದಕ್ಕೋಸ್ಕರ ಇವತ್ತು ಕರೆಂಟ್ ತೆಗೆದು ಬಿಟ್ಟಾನೇನೋ ಅಂತ ಆರಿಸ್ಬಿಟ್ಟು ಮಡಿಕೊಂಡಿದ್ವಿ. ಬಟ್ ಆದರೆ ಕರೆಂಟ್ ತೆಗ್ದಿದ್ದ ನಾವು ಆರಿಸಿದ್ಕು. ಬೇಗ ಅಡುಗೆ ಆಗಿ ಬೇಗ ಎಡೆ ಇಕ್ಕಿದ್ವಿ. ಕರೆಂಟ್ ಬರೋ ಅಷ್ಟೊತ್ತಿಗೆಲ್ಲ ಎಡೆ ಇಕ್ಕಿದ್ವಿ. ಆಮೇಲೆ ಲಾಸ್ಟಲ್ಲಿ ಕರೆಂಟ್ ಬಂತು. ಹಾಗೆ ಕಾಳನ್ನು ಚಿಲ್ಕಿಸ್ಬೇಕು, ಕಾಳು ಚಿಲ್ಕಿಸ್ಬೇಕು, ಅಡುಗೆ ಮನೆ ಎಲ್ಲ ಸೀಟಿ ಕ್ಲೀನ್ ಮಾಡಬೇಕು. ತುಂಬ ಕೆಲಸಗಳಿವೆ ಇವತ್ತು ಅಡುಗೆ. ಇವತ್ತು ಬೇರೆ ನೀರು ಬೇರೆ ಬಿಟ್ಟಿದ್ದ. ಆಚೆ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ವಿ, ನೀರು ಬಕೆಟ್ಗಳಿಗೆಲ್ಲ ನೀರು ತುಂಬ್ಕೊಂಡಿದ್ದೀವಿ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಬೇರೆ ಹಾಕಿದ್ದೀನಿ ಇವತ್ತು. ತುಂಬ ಕೆಲಸಗಳು ಇವತ್ತು. ನಮ್ಮತ್ತೆ ರಂಗೋಲಿ ಎಲ್ಲ ಅಂದ್ಬಿಟ್ಟು ಎಲ್ಲ ಮಾಡವ್ರೆ, ಆಚೆಗಡೆ ಕೆಲಸ ಎಲ್ಲ ಮುಗಿಸವ್ರೆ.
ನಾಲ್ಕು ರೂಪಾಯಿ ಅನ್ನು, ನಾಲ್ಕು ರೂಪಾಯಿ ಅನ್ನು, ಹಂಗ ಅನ್ನು. ಮೂವತ್ತೈದು. ಒಂದೊಂದು ಲೆಕ್ಕ ಹಾಕಿದೀಯಾ ಸಿಂಗ ಒಟ್ಟಿಗೆ ಲೆಕ್ಕ ಹಾಕಿದೀಯಾ? ಎರಡೆರಡು. ಹಾಂ.
ಮೆಣಸಿನ್ಕಾಯಿ ತೊಟ್ಟು ಬಿಡಿಸಿಡ್ಬೇಕು.
ಕರೆಂಟ್ ಇಲ್ಲ, ಕತ್ಲೆ ಮನೆ. ಮನೆ ಬೊಂಗೋಳು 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 ಬೊಂಗೋಳು. ಹಾಗೆ ಈ ಕಡೆ ಸಾಂಬಾರ್ಗೆ ಇಟ್ಟಿದ್ದೀನಿ, ಇಕ್ಕಿದ ಬೇಳೆ ಸಾರು, ಅವರೇ ಬೇಳೆ ಸಾಂಬಾರು. ಈ ಕಡೆ ಹೆಸ್ರು ಕಾಳು ಬೇಯಕ್ಕಿಟ್ಟಿದ್ದೀನಿ ಪಾಯಸಕ್ಕೆ. ಶಾವಿಗೆ ಮಾಡಬೇಕು, ರೈಸ್ ಮಾಡಬೇಕು, ಸಾಂಬಾರು ಆಯ್ತೈತೆ ಅಷ್ಟೆ. ನನ್ನ ಮಗಳಿಗೆ ಸ್ಕೂಲ್ ಡೇಗೆ ಡ್ರೆಸ್ ಕೊಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಹಾಗೆ ವಾರ ಎಲ್ಲ ಆಗಿದೆ, ತೋರಿಸ್ತೀನಿ ಬನ್ನಿ ನಮ್ಮ ದೇವ್ರ ಮನೆ ಹೇಗೆ ಅಂತ. ಕರೆಂಟ್ ಇಲ್ಲ ಇವತ್ತು. ನೆಕ್ಸ್ಟ್ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಕತ್ಲೆ ಕತ್ಲೆ ರಾಕಿ.
ಚೆಂಡ ತೆಗ್ದೋಗ್ಬಿಡಣ ನಿಮ್ಮ ಅಪ್ಪನು ಏನ್ ಫೋಟೋ.
ಆಯ್ಸಿ ಹೋದ್ನಾ?
ಅದೇ ಸೂರ್ಯ ಅಂದ್ರು.
ಎನ್ನ ಸಾಗ್ಯದ?
ಅವಕಾಶ ಕೊಡಿಸಿ. ಬದುಕು ಬಹಳ ಮುಖ್ಯವಾಗಿದೆ. ಸತ್ತಾಗ ಮನೆಗೆ ಬಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡೋ ಬದಲು ಬದುಕಿದ್ದಾಗಲೇ ಅವರ ಜೀವನಕ್ಕೊಂದು ದಾರಿ ಮಾಡೋದು. ಹಿರಿಯ ಕಲಾವಿದರನ್ನ ಮರಿಬೇಡಿ, ಅವ್ರು ಒಂದೆರಡು ದಿವಸ ಕೆಲಸ ಕೊಡಿ, ಬದುಕಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಇದ್ದೆ.
ಕಲಾವಿದನಿಗೆ ಬಣ್ಣ ಹಚ್ಚಿ ಜನಗಳ ಮುಂದೆ ಕೂತು ಜನಗಳ ಮುಂದೆ ಓಡಾಡಿದವನು ಯಾವತ್ತು ಕೆಲಸ ಇಲ್ಲದೆ ಮನೇಲಿ ಕೂತ್ಬಿಟ್ರೆ ಆ ನರಕ ಇರುತ್ತಲ್ಲ, ಅಯ್ಯೋ, ಬೇಕಾದ್ರೆ ಗಲ್ಲಿಗೆ ಹಾಕ್ಬಿಡುವುದು ಮನುಷ್ಯನ. ಆದ್ರೆ ಆ ನರಕ ಅಂದ್ರೆ ಬದುಕಿ ಆ ನೋವುಗಳನ್ನು ಅನುಭವಿಸಿದ್ಯಲ್ಲ, ಆಗ ನಾವು ಮೆಲುಕು ಹಾಕ್ತಾ ಇರ್ತೀವಿ.
ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮನ್ನು ಕೂಡ ಬೆಳೆಸಿ, ನಮಗೂ ಸಪೋರ್ಟ್ ಮಾಡಿ.